ಲೇ, ಅಂತೂ ಇಂತೂ ಹೆಂಗೋ ಬೆಳ್ ಬೆಳಗ್ಗೆನೆಯ ಹೋಗಿ ತನಿ ಎರ್ದ್ಬಿಟ್ಟು ಬಂದಿದ್ದಕ್ಕೆ ಸರಿ ಹೋಯ್ತು ಕಣ್ರಲ್ಲೇ.
ಅಯ್ಯೋ ಹ್ಞೂ ಕಣಕೋ, ಈಗ ಹೋಗಿ ನೋಡಲಿ ನಾಗರಗುಡಿ ತಾವು ಏನು ಒಸಿ ಜನ ತುಂಬಿದಾರ, ಹೋಗಕೈತಿತ್ತ ಈಗ. ಹೆಂಗೋ ನೀನು ಹೇಳಿದಕ್ಕೆ 4 ಗಂಟೆಗೆ ಎತ್ತಿ ಹೋಗ್ಬಿಟ್ಟು ಬಂದಂಗಾಯ್ತು, ದೇವ್ರನ್ನವೇ ಚೆನ್ನಾಗಿ ನೋಡ್ದಂಗಾಯ್ತು ಕಣಾಕು.
ಹಂಗ್ತಾನೆಯ ಲಕ್ಷ್ಮಿ ಎಲ್ರುಲೇ?
ಅಯ್ಯೋ, ಆ ಲಕ್ಷ್ಮೀನ್ ಕಟ್ಕಕ್ಕ ಯಾರ ಮನೆ ತಾವು ಕಾಡಾಟೆ ಹೊಡ್ಕೊಂಡು ನಿಂತಿದ್ದಾಳೋ ಏನೋ. ಅಲ್ಲ, ನಾನು ಮೊನ್ನೆನೆಯ ಉಗೇದವಳಿಗೆ ಮಕ್ಕೆ ಅಂತ ಅನ್ಕೊಂಡಿದ್ದೆ, ಸುಮ್ಮನೆ ಅದೇ ಕಣಕ್ಕ.
ಯಾಕ್ಲೆ, ಅವಳೇನ್ಲೇ ಮಾಡಿದ್ಲು?
ಆ ಏನ್ ಮಾಡಿದ್ಲು ಅಂತಂದ್ರೆ, ಬಂದ್ಬಿಟ್ಟು ನಿನಗೆ ಅವ್ರು ಹಂಗಂತಿದ್ರು ಇವ್ರು ಹಿಂಗಂತಿದ್ರು ಅಂತ ಅಂದ್ಮೇಲಿಂದವ ಬಾಯ ಮುಚ್ಕೊಂಡು ಯಾವಳ ಅಂದವಳು ಅಂತ ಅಂದ್ಬಿಟ್ಟು ಹೆಸ್ರ ಹೇಳ್ಬೇಕು ತಾನೇ. ಹೆಸರುಂದ ಹೇಳಕ್ಕಿಲ್ಲ ನಾನು ಅಂತ ಅಂದ್ಬಿಟ್ಟು ಊರ್ಲಿಲ್ದೇ ಇರೋದ್ನೆಲ್ಲನೂ ಮಾತಾಡ್ಕೊಂಡು ಎಲ್ಲನೂ ಒಪ್ಪಿಸ್ಬಿಟ್ಟು ಒಯ್ತಾಳಲ್ಲ ವರದಿ ಹಂಗೆ.
ಅಯ್ಯೋ ಬಿಡು, ಆ ಮುಂಡೆದಕ್ಕೆ ಧೈರ್ಯ ಇತ್ತು ಅಂತಿದ್ರೆ ಮುಂದಲ್ಲೇ ಹಿಡ್ಕೊಂಡು ಎಳ್ಕ ಬಂದು ನೋಡಿಲಿ ಪಾರ್ವತಕ್ಕ ಬಂದಿಲ್ವ ಅಂತ ಅನ್ಕೊಂಡು ನಿಲ್ಸಿರೋಳು ಅವಳು.
ಅಕ್ಕೋ, ಅವಳು ಆರು ಕೊಟ್ರೆ ಅತ್ತೆ ಕಡಿಕೆ, ಮೂರು ಕೊಟ್ರೆ ಸೊಸೆ ಕಡಿಕೆ ಅಂತವ ನಾಟಕ ಆಡ್ತಾಳೆ ತಕೋ.
ಅದುವೇ ನಿಜನೇ ಕಣ ಹಾಕ್ಲೆ, ಅದಕ್ಕೆ ಅವಳನ್ನ ನಾನು ಟಿಂಗ್ರಿ ಬಿಲ್ಲಿ ಟಿಂಗ್ರಿ ಬಿಲ್ಲಿ ಅಂತ ಅನ್ನೋದು. ನಂಗೆ ಒಂದೊಂದ್ಸತಿ ಒಸಿ ಕೋಪ ತಕ್ಕಿಲ್ಲ, ಅವಳು ಕಂಡ್ರೆ ಒಳ್ಳೆ ಉಸ್ಮೆ ಕೊತ್ತಿ ಆಡ್ದಂಗೆ ಆಡ್ತಾಳೆ ಕಣ್ರಲೇ.
ಅಕ್ಕ, ನೀನೇನಾದರೂ ಅನ್ಕೋ, ಬದುಕ್ತೀವಿ. ಒಂದಿನ ಬದುಕವೋ 2 ದಿನ ಬದುಕವೋ ಗೊತ್ತಿಲ್ಲ. ಬದುಕವಾಗ ಹುಲಿ ಕಂಡಂಗೆ ಬದುಕ್ಬಿಡ್ಬೇಕು, ಒಳ್ಳೆ ಉಸ್ಮೆ ಕೊತ್ತಿಯಂಗೆ ಆಡೋದಲ್ಲ. ನಾನಂತುವೇ ಹಂಗೆಯ ಅನ್ಕೊಂಡಿರೋದು. ಇದ್ದಿದ್ದ ಇದ್ದಂಗೆ ಎಬ್ಬಿಡದೆಯ, ಯಾವಳ ಅನ್ಲೋಳ್ನ ಎಳ್ಕ ಬಂದು ನಿಲ್ಲಿಸ್ತಾ ಇರೋದೆಯ ಕಣಕ್ಕ. ಈ ಲಕ್ಷ್ಮಿ ಹಂಗೆ ನಾನಂತೂ ನಾಟಕ ಗಿಟ್ಕ ಆಡ್ಕೊಂಡು ಜೀವನವ ಮಾಡಕ್ಕಂತೂ ಇಷ್ಟನೇ ಇಲ್ಲ.
ಹ್ಞೂ ಕಣ ಅಕ್ಕವು, ಅದು ಒಳ್ಳೆ ಎದ್ರಕಂಡು ಎದ್ರಕಂಡು ಸಾಯ್ತದೆ. ಎಲ್ಲನೂ ಮಾತಾಡ್ದ ಮಾತಾಡ್ತದೆ, ಅಲ್ಲಿದ್ದ ಇಲ್ಲಿಗೆ ತಂದು ಹೇಳ್ತದೆ, ಇಲ್ಲಿ ತಕ ಹೋಗಿ ಅಲ್ಲಿಗೆ ಹೇಳ್ತದೆ. ಎಲ್ಲನೂ ಮಾಡೋದು ಮಾಡ್ಬಿಟ್ಟು ಅಯ್ಯ ನನ್ನ ಗಂಡ ಬೈತಾನೆ, ನನ್ನ ಗಂಡ ಬೈತಾನೆ ಅಂತ ಅನ್ಕೊಂಡು ಹೇಳ್ಕೊಂಡು ತಿರುಗ್ತದಲ್ಲ ಅವೆಣ್ಣು. ಏನಂತ ಅಂದರು? ಅವೆಣ್ಗೆ ದೇಹ ಮಾತ್ರ ಬೆಳ್ದದೆ ಕಣ್ರಲೇ, ಬುದ್ಧಿ ಅಂತೂ ಬೆಳ್ದಿಲ್ಲ ಅವು. ನಾನಾಗಿರೋದಕ್ಕೆ ನಮ್ಮೂರವಳು ಅಂತ ಅನ್ಕಂಡು ಅಟ್ಟಿ ಬಕ್ಲಕ್ಕೆ ಸೇರಿಸ್ಕೊಂಡಿರೋದು. ನಮ್ಮೂರ್ಗೆ ಹೋಯ್ತು ಅಂತ ಅಂದ್ರೆ ಅವೆಣ್ಣ ಯಾರ ಮನೆ ಬಕ್ಲಿಗೂ ಸೇರ್ಸಕ್ಕಿಲ್ಲ. ಒಳ್ಳೆ ಜಾಣಕ್ ಜಾಣೆ ಅಲ್ಲ, ದಡ್ಡಿಗೆ ದಡ್ಡಿನೂ ಅಲ್ಲ ನಂಗೆ ಆಡ್ತದೆ ಕಣ್ರಲ್ಲೇ ಅವೆಣ್ಣು.
ಅಲ್ಲ, ಅವನು ಅದೇನ್ ಕಂಡು ಮದುವೆ ಆಗ್ಬಿಟ್ಟು ಬಂದ?
ಮದುವೆ ಮಾಡುವಾಗ ಈ ಹೆಣ್ಣು ಹಿಂಗೆ ಇಲ್ಲ ಇಲ್ಲಂಗೆ ಆಡ್ತದೆ ಅಂತ ಅನ್ಬಿಟ್ಟು ಹೇಳ್ಬಿಟ್ಟು ಮದುವೆ ಮಾಡಿದಾರ್ಲೆ. ವರದಕ್ಷಿಣೆ ಕೊಡ್ತೀವಿ ಹಂಗೆ ಹಿಂಗೆ ಅಂತವ ಒಪ್ಸಿದ್ರು, ಇವನು ಒಪ್ಕಂಡ. ನಮಗೆ ಗೊತ್ತಿದ್ರುವೆ ನಮ್ಗೆ ಯಾಕಪ್ಪ ವಿಚಾರಗಳು ಅಂತ ಅನ್ಕಂಡು ನಾವು ಭಯ ಬಿಡಕ್ ಹೋಗ್ನಿಲ್ಲ. ನಮ್ಮಿಂದ ಆಮೇಕಿಂದವ ಮದುವೆ ಮುರಿದ್ ಬೀಳ್ತು ಅಂತ ಅಂದ್ಬಿಟ್ಟು ಊರು ತುಂಬ ಅನಿಸ್ಕೊಳ್ಳೋಣ ಅಂತವ. ಹಂಗೆ ಇವೆಣ್ಣ ಬುದ್ಧಿವಂತೆ ಬುದ್ಧಿವಂತೆ ಅಂತವ ಹೇಳ್ಬಿಟ್ಟು ಇವನ್ಗೆ ಮದುವೆ ಮಾಡಿರೋದು ಕನಾಕು.
ಅಲ್ಲ ಕನಕ, ಅವನು ಎಷ್ಟು ಒಳ್ಳೆ ಮನ್ಸ, ಅಂತವನ್ಗೆ ತಂದಿ ಇಂತ ಎಣ್ಣ ಕಟ್ಬಿಟ್ರಲ್ಲ.
ಅವ್ವ, ನಮ್ಗೆ ಯಾಕವ್ವ ಕಂಡೋರ್ ಮನೆ ವಿಷಯ, ಬುಟ್ಟಾಕು. ಅವಳು ಏನಾನ ಮಾಡ್ಕೊಳ್ಳಿ, ಹೆಂಗಾನ ಮಾಡ್ಕೊಳ್ಳಿ, ನಾನಂತುವೆ ತಲೆ ಕೆಡಿಸ್ಕೊಳಕ್ ಹೊಯ್ಕಿಲ್ಲ. ಬಂದ್ರೆ ಈಗ ಬಂದ ಅಂತೀನಿ. ಏನಾದ್ರೂ ಸಾರು ಗೀರು ಕೇಳ್ತು ಅಂತ ಅಂದ್ರೆ ಮಾಡಿದ್ರೆ ಕೊಡ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ ಕಂತಾಯಿ ಹೋಗು ಅಂತ ಅನ್ಬಿಟ್ಟು ಹೇಳ್ ಕಳಿಸ್ತೀನಿ.
ಅವಳು ಮನ್ಮನೆ ಚೆನ್ನಿ ಇಟ್ಗೇನ್ ಕಮ್ಮಿ ಅನ್ನಂಗೆ ಕನಕ, ಎಲ್ಗೋಯ್ತು ಅಲ್ಲೇ ಅನ್ನ ಊಟಿಸ್ಕೊಂಡು ಉಂಡ್ಬಿಟ್ಟು ಬರ್ತಾ ಇರೋದಯ್ಯ. ಅದಕ್ಕಾಗೆಯ ಗಂಡ ಕೆಲ್ಸಕ್ಕೆ ಹೋಯ್ತಿದ್ದಂಗೆ ಇಲ್ಲಿ ನಾಲ್ಕರ ಮನೆಯ ಸುತ್ಕೊಂಡ್ ಸುತ್ಕೊಂಡ್ ನಿಂತಿರ್ತದೆ ಅವೆಣ್ಣು.
ಅವ್ವ, ನಮ್ಗೆ ಹಂಗ ಆಯ್ಕಿಲ್ಲ. ಬರ್ತೀವಿ ಪಾರ್ವತಕ್ಕನ ಮನೆ ತಾವು, ಒಂದ್ ಗಳಿಗೆ ಬೇಜಾರ್ಗೆ ಕುಂತ್ಕತೀವಿ, ಎದ್ದೊಯ್ತೀವಿ. ಆ ಹೆಣ್ಣಂಗೆ ಇವ್ರ ಮನೆ ಅವ್ರ ಮನೆ ಅಂತವ ಬೆಳಗಿನ ಸಂಜೆ ಹಂಗೆ ಸುತ್ತಿದ್ರೆ ಮನೆ ಕೆಲಸ ಏನ್ ಮಾಡೋರು, ಎಂತ ಮಾಡೋದು ಅನ್ನೋದ ಜ್ಞಾನವೇ ಇಲ್ದಂಗ ಆಡ್ತದೆ ಕನಕವು. ಅಯ್ಯೋ ಪುಟ್ಟಕ್ಕ, ನಮ್ಗೆ ಯಾಕೆ ಕಂಡೋರ್ ಮನೆ ವಿಚಾರ?
ಅವ್ವ ಗಿರಿ, ನೀನಂತುವೆ ಒಸಿ ಹುಷಾರಾಗಿ ಇರು. ಆ ಹೆಣ್ಣು ಬತ್ತು ಅಂತಂದ್ರೆ ಕುಂತ್ಕಂಡು ಮಾತ್ಕಿತ್ತಾಡಕ್ಕೆ ಹೋಗ್ಬೇಡ. ಆಮೇಕಿಂದವ ಬೀದಿಲ್ ತಂದು ಜಗಳ ಗಿಗಳಕ್ಕೆ ನಿಲ್ಲಿಸ್ಬಿಡ್ತಾಳೆ, ತಗೊಂಡೋಗಿ ಇಲ್ಲಿದಲ್ಗೆ ಅಲ್ಲಿದಿಲ್ಗೆ ಅಂಟಾಕ್ಬಿಟ್ಟಿ.
ಅವ್ವ ಅಕ್ಕ, ನೀನೇ ನೋಡಿದ್ಯಲ್ಲ ನನ್ನ. ನಮ್ಮ ಅತ್ತಿತ್ತು ಅಂತಂದ್ರೆ ಒಂದ ಕಾಫಿ ಕುಡ್ದಿಯಾ, ಟೀ ಕುಡ್ದಿಯಾ ಅಂತ ಕೇಳ್ತೀನಿ. ನಮ್ಮ ಅತ್ತಿಲ್ದೆ ಇದ್ದಾಗ ಬತ್ತು ಅಂತಂದ್ರೆ ನಾನಂತವೇ ಅಲ್ಲೇ ಕಳಿಸ್ತಾ ಇರೋದೇ ಈಚೆಗೆ ಬಾಕ್ಲಿಂದವ. ನಮ್ಮ ಅತ್ತಿಲ್ಲ, ಆಮೇಕಿಂದ ಬರೋಗಕ್ಕ ಅಂತ ಅಂದ್ಬಿಟ್ಟು ನಾನು ಮನಗಿನಗೆಲವ ಪುಟ್ಕೊಳ್ಳೋದೇ ಇಲ್ಲ ವೆಣ್ಣ. ಅದು ಒಳ್ಳೇದೇ ಕನ್ಲೆ ಗಿರಿ. ಏನಾದ್ರೂ ಅಪ್ಪಿ ತಪ್ಪಿ ಮನೆಗೆ ಪುಟ್ಕತ್ತು ಅಂತಂದ್ರೆ ಒಂದೊಂದ್ಸತಿ ಕೈಲಿ ಅದು ಇದ ಹಿಡ್ಕೊಂಡೆ ಹೊಂಟೈತದೆ ಬೆಣ್ಣು. ಹ್ಞೂ ಕಣಕ್ಕವು, ನಮ್ಮನೆಗೆ ಬಂದ್ಬಿಟ್ಟು ಟೀಯ ಕುಡಿತೀನಿ ಅಂತವ ಕುಡಿದ್ಲ. ನಾನುವೇ ಟೀ ಮಾಡ್ಕೊಟ್ಟವನಿ. ಆಮ್ಯಾಕಿಂದವ ನಾನು ಹಿಂದ್ಗಡೆ ಏನೋ ಕೆಲಸ ಅದೇ ಕಲೆ ಅಂತ ಅನ್ಬಿಟ್ಟು ಇತ್ಲುಗ್ ಹೋದ್ನ. ನಾನು ಐಕ್ಳ ಜೊತೆಲಿ ಮಾತಾಡ್ತಾ ಕುಂತಿದ್ಲು ಅಂತ ಅಂದ್ಬಿಟ್ಟು ಬಂದ್ ನೋಡ್ತೀನಿ, ಟೀ ಲೋಟನೇ ಇಲ್ಲ ಕನಕ, ಕೈಲೇ ಇಟ್ಕೊ ಹೊಂಟೋಗದೆ ಬೆಣ್ಣು. ತಿರ್ಗವ ಏನೊಂದು ಲೋಟಕ್ಕಾಗಿ ಹೋಗಿ ಹೆಣ್ಣು ಮನೆ ತಾವು ಜಗಳಕ್ಕೆ ನಿಂತ್ಕೊಳ್ಳೋಣ ಅಂತ ಅನ್ಕೊಂಡು ನಾನು ಹೋಗ್ಲಿಲ್ಲ, ಸುಮ್ಮನಾಗ್ಬಿಟ್ಟೆ ಕಣಕ. ನನಗೆ ನಾಚ್ಕದಂಗಾಗೋಯ್ತು. ಇನ್ನೊಂದ್ಸತಿ ಬೆಣ್ಣ ಟೀ ಕಾಪಿಗೆ ಕರಿಯಕ್ಕೆ ಬೇಜಾರು.
ಅಯ್ಯೋ, ಉಟ್ಕೊಳ್ಳಿನೂ ಕನ ಹಾಕಕ್ಕ ಹೆಣ್ಣು.
ಅವ್ವ ಪಾರ್ವತಿ, ಪಾರ್ವತಿ, ಚೆನ್ನಾಗಿದ್ಯವ್ವ? ಅವ್ವ, ಅವ್ವೋ, ಈಗ ಬಂದವ. ಅವ್ವೋ, ಎಷ್ಟ್ ದಿನ ಆಗಿತ್ತವ್ವ ನಿನ್ನ ನೋಡಿ ನಾನು. ಅಲ್ಲ ಕಣವ್ವ, ಊರ್ಗೆ ಬಂದವಳು ಒಂದ ಫೋನ ಮಾಡ್ಬೇಕೋ ಮಾಡ್ಬೇಡವ ನೀನು? ಅಲ್ಲ, ಇದ್ರೆ ಇದ್ದೇ ಬಿಡ್ತಿ, ಒಂಟ್ರೆ ಒಂಟೆ ಬಿಡ್ತೀಯಲ್ಲ. ಒಳ್ಳೆ ದೇಶಾಂತರ ಹೋದಂಗೆ ಮಗಳ ಮನೆಗೆ ಹೋಗಿ ಇಷ್ಟ್ ದಿನವ ಸೇರ್ಕೊಳ್ಳೋದು ನೀನು. ಕಣ್ಣ ಆಪರೇಷನ ಮಾಡಿಸ್ಕೊಂಡು ಪೊರೆ ಎಲ್ಲನೂ ತೆಗಸ್ಕೊ ಬಂದಂತಲ್ಲ, ಯಾಕೆ ನಿಮ್ಮ ಅವ್ವ ನಾನು ಸತ್ತೋಗಿದ್ ನಮ್ಮಿ? ನಮ್ಮ ಮನೆಗೆ ಬರದ ಬಿಟ್ಬಿಟ್ಟಿ ಮಗಳ ಮನೆಗೆ ಹೋಗಿ ಸೇರ್ಕೊಂಡಿದ್ಯಲ್ಲ ಹಂಗೆ. ಅಯ್ಯವ್ವೋ, ಕಣ್ದ ಪೊರೆ ತಗ್ಸದ್ ಮ್ಯಾಕಿಂದವ ಊರ್ಗೆ ಬಂದ್ಬಿಡಕೈತೆ ಅಂತ ಅನ್ಕೊಂಡಿದ್ದೆ. ಅವಾಗ ಅವಾಗ ಆಸ್ಪತ್ರೆಗೆ ಬಂದು ತೋರ್ಸಿ ಅಂತ ಅನ್ಬಿಟ್ಟು ಹೇಳಿದ್ರು ಅಂತವ ನಮ್ ಬೀಗರು. ಹೋಗ್ಬೇಡಿ ಕಣ್ ಬೀಗ್ರೆ, ಇಲ್ಲೆಯೇ ಇರಿ ಅತ್ತಗೆ, ಪೂರ್ತಿಯ ಹುಷಾರಾಗೆ ಹೋಗುರಿ ಅಂತ ಅಂದ್ಬಿಟ್ಟು ಏನ್ ಗೋಳಾಡಿದ್ರು. ಅದಕ್ಕಾಗಿ ಅಲ್ಲೇ ಉಳ್ಕೊಬಿಟ್ಟೆ ಕಣವ. ಅಲ್ಲ ಕಣಮ್ಮಿ, ನಂಗಾರುವೆ ಹೇಳಿತು ಅಂತ ಅಂದಿದ್ರೆ ಬಂದು ಅಲ್ಲೇ ಬಾಣಂತನನರುವೆ ಮಾಡ್ತಿದ್ದಿಲ್ವಾ? ಆಪರೇಷನ್ ಮಾಡಿಸ್ಕೊಂಡಿರೋ ಮಗಳ ಬಿಟ್ಬಿಟ್ಟು ಊರ್ಲೆ ಬಿದ್ದಿದ್ಯಲ್ಲ, ನೀನೆಂತ ತಾಯಿ ಅಂತ ಅನ್ಬಿಟ್ಟು ನನ್ಗೆ ಒಸಿ ಜನ ಎತ್ತಾಡಿದ್ರ. ಅಯ್ಯೋ ಬುಡವತ್ಲಾಗೆ ಹೆಂಗೋ ಹುಷಾರಾಗಿ ಬಂದಲ್ಲ. ಎಲ್ಲೋದ ಮುರ್ವ ನಿನ್ ಗಂಡ ಅನ್ನಿಸ್ಕೊಂಡಿರೋನು? ಆಸ್ಪತ್ರೆ ತಕದ್ರುವೆ ಬಂದಿದ್ನೋ ಬಂದಿತ್ತಿಲ್ವೋ ನಿನ್ನ ನೋಡಕ್ಕೆ ಅಂತ ಅಂದ್ಬಿಟ್ಟಿ. ಏ ಇಲ್ಲ ಕಣವ, ಆಪರೇಷನ್ ದಿನವ ಅಲ್ಲೇಯ ಇದ್ರು. ಆಮೇಕಿಂದವ ಅಲ್ಲಿ ಮಗಳು ಮನೆಗೆ ಬಿಟ್ಬಿಟ್ಟಿ ಊರ್ಗೋಯ್ತೀನಿ ಕಲೆ ಪಾರತಿ ಅಂತವ ಹೇಳ್ಬಿಟ್ಟಿ ಬಂದಿತ್ತು ಇಲ್ಗೆಯ. ಅಷ್ಟಾದ್ರೂ ಮಾಡೋನಲ್ಲ ಹಾಕು. ಎಲ್ಲಿ ದುಡ್ಡು ಕಾಸ ಖರ್ಚು ಮಾಡ್ಬೇಕಲ್ಲ ಅಂತ ಅನ್ಕಂಡು ಆಸ್ಪತ್ರೆಗೂ ಬಂದನೋ ಬರಕಿಲ್ವೋ ನಿನ್ ಗಂಡ ಅಂತವ ಅನ್ಕೊಬಿಟ್ಟಿದೆ ನಾನು. ಇಲ್ಲ ಕಣವೋ, ಬಂದಿತ್ತು.
ಅಲ್ಲ ಕನಕ, ನೀನೇನಕ್ಕ ಇಷ್ಟ್ ದಿನ ಎಲ್ಗೊಂಟೋಗಿದ್ದಕ್ಕ ಊರ್ ಕಡೆಗೆ ಬರ್ದಂಗೆ? ಇದಕ್ಕೆ ನೀನುವೇ ಈ ಪಟ್ಟಿ ಸರ್ಗೋಗಿದೆಯಲ್ಲ?
ಅಯ್ಯೋ ತಗಿಳೆ ಮಗ, ಎಲ್ ಸೊರ್ಗೋಗಿದ್ದನು? ಕಡದ್ರೆ ನಾಲ್ಕೂರ್ಗೆ ಬಾಡ ಗಂಗವನಲ್ಲ. ಅಜ್ಜಿ ಚೆನ್ನಾಗಿದ್ದೀರಾ? ನನ್ನ ಮಾತಾಡ್ಸಿದ್ರ ನೋಡಿ ಹೆಂಗೆ ತೇಯ್ಕಂಡು ಅಲ್ಲೆಯ ಮಾತಾಡ್ಕೊಂಡು ನಿಂತಿದ್ದೀರಿ ಅಂತವ. ಅಯ್ಯೋ ಮಗ, ನೀನು ಇಲ್ಲೇ ಕುಂತಿದ್ಯವ್ವ, ನಾನು ನೋಡ್ನೇ ಇಲ್ಲ ಕಣವೋ. ಚೆನ್ನಾಗಿದೀಯಾ? ನನ್ನ ಮಗಳ ನೋಡೋ ಸಿರಿ ಸಂಪತ್ತಲ್ಲಿ ಯಾರನ್ನೂವೇ ನೋಡ್ನೇ ಇಲ್ಲ, ಮಾತಾಡಿಸ್ನಿಲ್ಲ ನೋಡ್ ನಾನು. ಬುಡ್ಬುಡಿ, ಹೆಂಗೋ ನಿಮ್ಮ ಮಗಳು ಹುಷಾರಾಗ್ಬಿಟ್ಟು ಮನೆಗೆ ಬಂದಲ್ಲ, ಖುಷಿ ಪಡಿ. ಹ್ಞೂ ಕಣವೋ, ದೇವಸ್ಥಾನಕ್ಕೆ ಪೂಜೆ ಎಲ್ಲನೂ ಕೊಟ್ಬಿಟ್ಟು ಮಗಳ ನೋಡ್ಕೊ ಹೋಗಕ್ಕೈತೆ ಅಂತವ. ಬಿರ್ಬಿರ್ನೆಯ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಓಡ್ ಬಂದವನಿ ಇಲ್ಲಿಗೆ. ಅವೋ, ಇವತ್ತೇ ಊರ್ಗೋಗಕ್ ಬಂದಿದ್ಯಾ? ಮಗಳ ನೋಡ್ಕೊಂಡು ಒಂದ್ ನಾಲ್ಕು ದಿನ ಇಲ್ಲೇ ಚೆನ್ನಾಗಿ ಉಣ್ಕ ತಿನ್ಕಂಡು ಇರು ಓಸಿಯ. ನೈ, ನಾನು ಇವತ್ತೇ ಎಲ್ಲಿ ಊರ್ಗೋದನು, ಎಲ್ಲೋದ ನಿನ್ ಗಂಡ? ನಿನ್ ಗಂಡನ್ ತವಸಿಯ ಮಾತಾಡಕ್ಕೆ ಅಂತ ಅನ್ಕಂಡೆಯ ಬಂದಿರೋದು ನಾನು. ಯಾಕವ್ವ, ನನ್ ಗಂಡ ಏನ್ ಮಾಡಿದ್ದದು? ಏನ್ ಮಾಡನವ ಅವನು? ಮಾಡಕ್ಕೇನಾರು ಕೇಮಿದ್ರೆ ಮಾಡನು ಓಸಿಯ. ಅಲ್ಲಿ ಇಲ್ಲಿ ನೋಡ್ಕಂಡು ಇನ್ನುವೇ ವಯಸ್ಸಲ್ಲ ಅವನಲ್ಲ, ಅದಕ್ಕೆ ಹೈಲಾಟಗಳ ಆಡ್ಕಂಡು ನಿಂತಿರ್ತನ್ಕ ನಾಕು ನಿನ್ ಗಂಡ.
ಅದು ಸರಿನೇ ಕಣ ಅಕ್ಕಕ್ಕ, ಶಿವಪ್ಪನ್ಗೇನು ವಯಸ್ಸಾಗಿದ್ದದ?
ಅಯ್ಯೋ, ಇನ್ನೇನೋ ಬರ್ತಾರೆ, ಸುಮ್ಕಿರವ.
ಶಿವಪ್ಪ ಕಾಯೋ ತಂದೆ, ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ ಹರನೇ ಕಾಪಾಡೆಯ.
ಯಾರ್ಲೇ ಯಾರ್ಲೇ ಹಿಂಗ ಆಡ ಹೇಳ್ಕೊ ಬರ್ತಿರೋದು ನಿನ್ ಮಗನ? ಅಯ್ಯ, ನಿಮ್ಮ ಅಮ್ಮಕ್ಕಂಗೆ ಆಡೆಲ್ಲನೂ ಹೇಳ್ಕೊ ಬಂದಾರ? ಬಂದ್ರೆ ಮಾವನ ಹೆಂಗೆಲ್ಲ ಆಡ ಹೇಳ್ಕೊ ಬರೋದು.
ಅಪ್ಪಪ್ಪಪ್ಪ, ಏನ್ ದಗೆ ಏನ್ ದಗೆ ಅಂತೀನಿ, ಹೊರ್ಗೆಲ್ಲವ ಕೆಲ್ಸನೇ ಮಾಡಕೈತ ಇಲ್ಲ ಕಣೋ. ಓ ಅತ್ತೆಯವ್ರೆ, ಯಾವಾಗ ಬಂದ್ರಿ ಊರ್ಗೆ?
ಅಯ್ಯೋ, ಈಗ ಬಂದೆ ಕಣ್ ಬಪ್ಪ.
ಅಲ್ಲ ಕಣತ್ತೆ, ಮಗಳು ಊರ್ಗೋದ್ಲು ಅಂತ ಅಂದ್ಬಿಟ್ಟು ಅಳಿನೆಯ ನೋಡಕ್ಕೆ ಬರ್ದಂಗೆ ಕುಂತ್ಕೊಬಿಟ್ಟಲ್ಲ, ಯಾಕೆ ಹಿಂಗಾಗೋದೆ ನೀನು?
ಬರ್ಬೇಡ್ವ ಮತ್ತೆ ನಿಮ್ನ ನೋಡಕ್ಕೆ ಅಂತ ಅಂದ್ಬಿಟ್ಟು ನಾನು ಮಗಳ ಮನೇಲಿ ಇವ್ನಿ ಅಂತ ಅಂದ್ಬಿಟ್ಟು ನಮ್ಮವ್ವ ಅಲ್ಗುವೆ ನನ್ನ ನೋಡಕ್ಕೆ ಬಂದಿಲ್ಲ. ನಿಮ್ನ ಹುಡಿಕಂಡು ಬರ್ತದೆ ಕರ್ರಿ ನೋಡಕ್ಕೆ. ನಿಮ್ಮ ಮಾವನ್ಗೆ ಹಿಟ್ಟು ಸೊಪ್ಪ ಬೇಯ್ಸಕ್ಕವ್ರು ಯಾರಿದ್ರಪ್ಪ, ನಾನಿಲ್ಲಿ ಬಂದು ಕೂತ್ಕತ್ತು ಅಂತ ಅಂದ್ರೆ?
ಅದುವೇ ನಿಜನೇ ಕಣೆ ಹೇಳಿ.
ಸರಿ ಕನಕ, ನಾವೇ ಹೋಗ್ಬಿಟ್ಟು ಬರ್ತೀವಿ. ಸಂದೊಪ್ಪತ್ ಮೇಲೆ ಬರ್ತೀನಿ ಮಾತಾಡ್ಸಕ್ಕೆ. ಲೇ ಮಂಜಿ, ನಡಿಲೇ, ಹೊಲ್ತಕಾದ್ರೂ ಹೋಗ್ಬಿಟ್ಟು ಬರತ್ತಾ ತಿರ್ಕಂಡಿ.
ಹ್ಞೂ ಪಕ್ಕ ಹೋಗಕೈತೆ ಹೊಲದ ಕಡೆಗೆ. ನಾನು ಹೋಗೇ ಇಲ್ಲ, ಸುಮಾರು ದಿನ ಆಯ್ತು. ನಾನುವೇ ಎಲ್ರು ಇದ್ರು ಅಂತ ಅನ್ಕಂಡು ಸುಮ್ಮನೆ ಅದೇ ಕಲೆ ಪಾರ್ವತಿ, ಏನೊಂದುವೆ ಮಾತಾಡ್ನಿಲ್ಲ. ನಾನು ನಿನ್ನ ನೋಡ್ಕಂಡು ಹಂಗೆಯ ಈ ಮುರುವನ ವಿಚಾರಿಸ್ಕೋಗದ ಅಂತ ಅನ್ಕಂಡು ಬಂದೆ.
ಅಲ್ಲ ಕಣತ್ತೆ, ನಾನೇನ್ ಮಾಡ್ದೆ ಅನ್ಬಿಟ್ಟು ನನ್ನ ಮುರುವ ಅಂತ ಬೈತಾ ಇದ್ದಿ ಹಿಂಗೆ?
ಬೆಕ್ಕು ಕಣ್ಮುಚ್ಕಂಡು ಹಾಲು ಕುಡಿತು ಅಂತ ಅಂದ್ರೆ ಭೂಲೋಕದವ್ರಿಗೆ ಯಾರಿಗೂ ಗೊತ್ತೈಕಿಲ್ಲ ಅನ್ನಂಗೆ ಕಣಪ್ಪ ನಿಂದು ಜನ್ಮವು. ಇದೇಕವ ಅವ್ರಿಗೆ ಈ ಪಾಟಿಯ ಬೈತಾ ಇದ್ದಿ ಹಿಂಗೆ ಬಂದ ತಕ್ಷಣನೆಯ? ಅವನೇಯ ಕೇಳು ಏನ್ ಮಾಡಿದಾನು ಅಂತ ಅಂದ್ಬಿಟ್ಟು. ನಮ್ಮೂರ್ ಲಕ್ಷ್ಮಿ ಅವಳಲ್ಲ, ಅವಳು ಫೋನ ಮಾಡಿದ್ಲು, ಈ ತರಕ್ ಈ ತರ ಆ ತರಕ್ ಆ ತರ ಅಂತ ಅನ್ಬಿಟ್ಟು. ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದು ಇವತ್ತು.
ಏನತ್ತೆ, ಏನ್ ಅನ್ಕೊಂಡ್ ಫೋನ್ ಮಾಡಿತ್ತವ ಹೆಣ್ಣು?
ಆ ತೋಟದ ಮನೇಲಿ ಅವಳನ್ನ ಕರ್ಕೊಂಡ್ ಬಂದು ಇರಿಸ್ಕೊಂಡಿದ್ಯಂತಲ್ಲ, ಅದ್ನೇಳಕ್ ಫೋನ್ ಮಾಡಿತ್ತು.
ಅವೋ, ಏನ್ ಹೇಳ್ತಾ ಇದ್ದೀನಿ ನೀನು? ತೋಟದ ಮನೇಲಿ ಮುರುವ ಯಾರನ್ ಕರ್ಕ ಬಂದು ಇರ್ಸ್ಕೊಂಡಿದ್ದಾನಂತೆ.
ಲೇ ಲೇ ಪಾರ್ವತಿ, ಸುಮ್ಮನೆ ನಿಂತ್ಕಲೆ. ನಿಮ್ಮ ಅವ್ವ ಹೇಳ್ತು ಅಂತ ಅನ್ಕಂಡು ಏನೇನೋ ಕೇಳಕ್ ಹೋಗ್ಬೇಡ. ಹೋಗಿ ಬಂದೀಯ, ಲಕ್ಷ್ಮಿ ಮಾತ್ ಕೇಳ್ಕೊಂಡು ಬಂದಿದ್ಯಲ್ಲತ್ತೆ, ನೀನುವೇ ಕೇಳಕ್ಕೆ ಹೆಂಗೆ?
ನಾನು ಬಂದಿದ್ದೀನನೆಯ ಕೇಳ್ದೆ ಕಣವ. ಯಾವಳನರುವೆ ಮಡಿ ಕಿಡ್ಕೊಬಿಟ್ಟಿದ್ಯಾ, ನಾನು ಇಲ್ಲ ಅಂತ ಅನ್ಕಂಡು ಏನ್ ಮಾಡ್ದೆ ಬುಪ್ಪ ನೀನು ಅಂತ ಅನ್ಕಂಡು ನಾನು ಅಂತ ಕೆಲಸ ಎಲ್ಲನೂ ಮಾಡನ್ಲೇ, ವಯಸ್ಸಾದ್ಮೇಲುವೆ ಮಕ್ಕಳವೇ ಮರಿಯವೇ ಅಂತ ಅನ್ಕಂಡು ಬಾಯೇ ಕೊಟ್ನಲ್ಲ ಈ ಮುರುವ. ನನ್ಗುವೇ ಗೊತ್ತಿಲ್ಲ ಕಲೆ, ಸುಮ್ನೆ ನಾನುವೇ ವೆಣ್ಣು ಫೋನ್ ಮಾಡಿದ್ದಕ್ಕೆ ಕೇಳ್ಕೊಂಡೆ ವಿಚಾರವ, ಇಲ್ಲೇ ಬಂದು ಇವನ್ನೇ ವಿಚಾರ್ಸಕೈತೆ ಅನ್ಕಂಡು ಸುಮ್ಮನೆ ಬಂದವನ್ ಇವತ್ತು.
ಏ ಅತ್ತೆ, ಸುಮ್ಕಿರಿ. ಆ ಹೆಣ್ ಮಾತ್ನುವೆ ಒಂದ್ ಮಾತು ಅಂತ ಅನ್ಕಂಡು ಕೇಳ್ಕೊಂಡು ಇಲ್ಲಿವರೆಗೂ ವಿಚಾರ್ಸಕ್ಕೆ ಬಂದವನಿ ಅಂತೀರಲ್ಲ, ಅಳಿ ಮೈನ್ ಮೇಲೆ ಒಸಿನರುವೆ ನಂಬಿಕೆ ಇರೋದ್ ಬಿಡ್ವ ನಿಮ್ಗೆ?
ನಿಮ್ಮ ಮೇಲೆ ನಂಬಿಕೆ ಇರೋದಕ್ಕೆ ಇಲ್ಲಿವರೆಗೂ ಬಾಯ ಮುಚ್ಕೊಂಡು ಬಂದವನಿ. ಇಲ್ಲಾಂದಿದ್ರೆ ಬೀದಿಲಿ ಎಳ್ಕೊಂಡು ಅಲೆ ಗುಲಾಮ್ ನನ್ನ ಮಗನೇ, ನನ್ನ ಮಗಳಿಗೆ ಮೋಸ ಮಾಡ್ಬಿಟ್ಟು ಯಾವಳನ್ ಕಟ್ಕೊಳಕ್ ನಿಂತಿದ್ಯ ಅನ್ಕಂಡು ಮಕ ಸೇರ್ ಸುಗೀತಿದೆ ನಿನ್ಗೆ. ರೀ, ಅದೇನ್ ವಿಚಾರ ಸರಿಗೆ ಹೇಳಿದ್ರೆ ಸರಿ. ಲಕ್ಷ್ಮಿ ಏನೊಂದುವೆ ಸುಮ್ ಸುಮ್ನೆ ಮಾತಾಡಕ್ಕಿಲ್ಲ. ಯಾರುವೆ ಮಾತಾಡಿರೋ ವಿಚಾರನೆಯ ಹೆಣ್ಣು ಕೇಳ್ಕೊಂಡ್ ಬಂದು ಹೇಳೋ ಅಂತ ಹುಡ್ಗಿ.
ಲೇ, ಸುಮ್ನೆ ಕೂತ್ಕಲೆ. ಯಾವಳ ಅಲ್ಲಿ ಒಯ್ತಿದವಳನ್ನ ನೋಡ್ಬಿಟ್ಟು ನಾನೇ ಕರ್ಕೊಂಡು ಹೋಗೋನಿ ರೂಮ್ಗೆ ಅಂತ ಅನ್ಕಂಡು ಆ ಹೆಣ್ಣು ಬಂದು ಹೇಳ್ತು ಅಂತಂದ್ರೆ ನಾನೇನ್ಲೇ ಮಾಡನೆ?
ಏ ಅತ್ತೆ, ಮಾವನ್ ಬಗ್ಗೆ ಹಿಂಗ ಅನುಮಾನ ಪಡ್ತೀರಲ್ಲ? ನಾನುವೇ ಊರಲ್ಲೇ ಇತ್ತಿಲ್ವಾ? ಯಾರು ಹಂಗೇನಾರ ಆಗಿತ್ತು ಅಂತಂದ್ರೆ ನಿಮ್ಮ ಮಗನ್ಗರವೇ ವಿಚಾರವ ತಲುಪಿಸ್ತಿದ್ರು ತಾನೇ? ನೋಡಕ್ಕೈತೆ ಕಲೆ, ನಾಳೆಗೆ ನಾನೇ ಯಾ ತೋಟಕ್ಕೆ ಹೋಗಿ ವಸಿಯ ನೋಡ್ಕೊಂಡು ಬರ್ತೀನಿ. ಯಾವಳರುವೆ ಅಲ್ಲಿ ಇದ್ದಾಳೋ ಇಲ್ವೋ ಅಂತ ಅಂದ್ಬಿಟ್ಟು. ನಿಮ್ಮ ಮಾವನ ನಂಬ್ಕೊಂಡನ ನಾನಂತುವೆ. ನಿಮ್ಮ ಮಾವನ ನಾನು ಯಾವುದೇ ಜನ್ಮಕ್ಕೂ ನಂಬಕ್ಕಿಲ್ಲ ಕಲೆ. ನಿಮ್ಮೂರ್ವ ಅಂತವನೆಯ ಅವಳು ಮಾತಾಡೋಳೆ ಲಕ್ಷ್ಮಿ ಅಂತ ಅಂದ್ರೆ ಏನಾರು ವಿಚಾರವ ಇಲ್ದೆಯ ಮಾತಾಡಕ್ಕಿಲ್ಲ ಅವಳು. ಸಾಕು ಸಾಕು, ಸುಮ್ನಿರು ಮಗಳೇ. ಈಗ ನೋಡಕ್ಕಾಯ್ತದೆ. ನಾಳೆಗೆ ನಾನುವೇ ಬರ್ತೀನಿ ತೋಟಕ್ಕೆ, ಇಬ್ರುವೇ ಹೋಗಿ ನೋಡ್ಕೊಂಡು ಬರದ. ಅದೇ ನೀವೇನಾರ ಮಾಡಿ, ನಾನು ಊರ್ಲೇವ್ನಿ. ಅಂತದ್ದು ಯಾವುದೊಂದು ವಿಚಾರಗಳು ನನ್ನ ಕಿವಿಗಂತುವೇ ಬಿದ್ದಿಲ್ಲ. ಪಾಪ ಒಳ್ಳೆಯ ಮಾವನ ಹಿಂಗೆ ಬೈಬೇಡಿ ನೀವು.
ಉಕ್ಕನವಗಿರಿ, ನನ್ನ ಮಾತ ನೀನೊಬ್ಳರುವೆ ನಂಬ್ದಲ್ಲ. ಅಲ್ಲ, ನಾನು ಮನೇಲೆ ಬಂದ್ ಮನಿಕತ್ತೀನಿ. ಸಂದೋಪತ್ತಾಯ್ತು ಅಂತಂದ್ರೆ ಬೆಳಗ್ಗೆಯಿಂದವ ಅಲ್ಲಿ ಇಲ್ಲಿ ಕುಂತ್ಕೊಂಡು ಆ ಟೀ ಕಾಪಿಗೆ ಅಂತ ಅನ್ಬಿಟ್ಟು ಊರೊಳಗೆ ಹೋಯ್ತಿದ್ದೆ. ಇಲ್ಲ ಅಂತಂದ್ರೆ ಮನೆ ತವೇ ಇರ್ತಿತ್ತಿಲ್ವಾ? ಆಗಾಗ ಹೋಗಿ ತೋಟ ನೋಡ್ಕೊಂಡು ಬಂದೆ ಅಂತಂದ್ರೆ ತೋಟದಲ್ಲಿ ಅವಳನ್ನ ಕರ್ಕೊ ಬಂದು ಇರಿಸ್ಕೊಂಡವ್ನಿ ಅಂತ ಮಾತಾಡ್ತಾರಲ್ಲ, ಇಲ್ಲ ಅವನು ಮಗಳುವೆ.
ನೋಡ್ತೀನಿ ಕರಿ, ನೋಡ್ತೀನಿ. ನಾಳೆ ಬೆಳಿಗ್ಗೆಗೆ ಗೊತ್ತಾಯ್ತದೆ ನಿಮ್ಮ ಬಂಡವಾಳ ಎಲ್ಲವ. ವೀಕ್ಷಕ್ರೆ, ನಾಳೆಗೆ ನಡೀರಿ, ತೋಟಕ್ಕೆ ಹೋಗ್ಬಿಟ್ಟು ಅದೇನು ಅಂತ ಅಂದ್ಬಿಟ್ಟು ವಿಚಾರಿಸ್ಕೊಂಡು ಬರಕಾಯ್ತದೆ. ಯಾವಳಾರು ಇತ್ತು ಅಂತಂದ್ರೆ ಮುಂದಲ್ಲೇ ಇಟ್ಕೊಂಡು ಹೊಡಿತೀನಿ ಮಾತ್ರವ. ಆಯ್ತಾಯ್ತು ಕಣವ, ಸುಮ್ಕಿರು. ಈಗ ಸಮಾಧಾನವ ಮಾಡ್ಕೋ. ಆಪರೇಷನ್ ಮಾಡಿಸ್ಕೊಂಡಿರೋ ಮಗಳು ನೀನು. ಆಮೇಕಿಂದ ಒಂದು ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನಾವೇ ಕಣ್ಣಲ್ಲಿ ನೋಡ್ಬೇಕಾಯ್ತದೆ. ವೀಕ್ಷಕರೇ, ನಾಳೆಗೆ ನೀವೇ ನಮ್ಮ ಜೊತೆಲಿ ತೋಟಕ್ಕೆ ಬನ್ನಿ. ಬರೋರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಕತೆಗಳನ್ನೂ ನೋಡಿ.